ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ದೇವರು ಕೊಟ್ಟಂತಹ ವಿಶೇಷವಾದ ಮೂವತ್ತು ವರಗಳು. ಹೌದು, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಆಗಸ್ಟ್ ತಿಂಗಳಿನಿಂದ ಈ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ ಶನಿ ಮತ್ತು ಗುರುದೇವರ ಸಾನ್ನಿಧ್ಯದಿಂದ ವಿಪರೀತವಾದ ಲಾಭ ಈ ಆಗಸ್ಟ್ ತಿಂಗಳಲ್ಲಿ ಅನೇಕ ಆಶೀರ್ವಾದಗಳನ್ನು ಹೊಂದಿದ್ದಾರೆ. ಈ ರಾಶಿಗೆ ಸೇರುವವರು ಧೈರ್ಯವಂತರು, ಸ್ಥಿರಚಿತ್ತರು ಹಾಗೂ ಶ್ರಮಶೀಲರು. ದೇವರು ಇವರಿಗೆ ಈ ತಿಂಗಳಲ್ಲಿ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಮೌಲ್ಯಯುತವಾದ ವರಗಳನ್ನು ನೀಡಿದ್ದಾರೆ. ವೈಯಕ್ತಿಕ ಜೀವನ, ಆರ್ಥಿಕ ಸ್ಥಿತಿ, ಆರೋಗ್ಯ, ಬುದ್ಧಿವಂತಿಕೆ, ಧಾರ್ಮಿಕ ಬುದ್ಧಿ, ಸಂತೋಷ, ಕುಟುಂಬ, ಪ್ರೀತಿ, ದಾಂಪತ್ಯ ಇತ್ಯಾದಿ ಕಡೆಗಳಲ್ಲಿ ಸಾತ್ವಿಕ ಶಕ್ತಿಗಳು ತಕ್ಷಣವೂ ಹಾಗೂ ದೀರ್ಘಾವಧಿಯಲ್ಲೂ ಫಲ ನೀಡುತ್ತದೆ. ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ದೇವರು ನೀಡಿರುವಂತಹ ಅದ್ಭುತವಾದ ಕ್ರಮವಾಗಿ ವಿಶೇಷವಾಗಿ ವಿವರಿಸಲಾಗುತ್ತದೆ. ಪ್ರತಿಯೊಂದು ವರವು ವಿಭಿನ್ನ ದಿವ್ಯತೆಯನ್ನು ಒಳಗೊಂಡಿದ್ದು ಅವರ ಜೀವನದ ಒಂದು ಅಂಶದಲ್ಲಿ ಬೆಳಕಾಗುವಂತೆ ಮಾಡುತ್ತದೆ. ಹಾಗಾದರೆ ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟವನ್ನು ಕಂಡುಕೊಂಡು ಒಂದು ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳುತ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಈ ಒಂದು ಆಶೀರ್ವಾದ ಕೂಡ ದೊರೆಯುತ್ತಾ ಹೋಗುತ್ತೆ. ಈ ತಿಂಗಳಲ್ಲಿ ಅವರು ಸ್ವಂತ ತಮ್ಮ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮುಂದುವರಿಸುತ್ತಾರೆ. ಹಿಂದೆ ಮಾಡಿದಂತಹ ದೋಷಗಳ ಬಗ್ಗೆ ಪಶ್ಚಾತ್ತಾಪವಿಲ್ಲದೆ ಮುಂದಿನ ನಿರ್ಣಯಗಳಲ್ಲಿ ಧೈರ್ಯದಿಂದ ನಡೆದುಕೊಳ್ಳುವ ಶಕ್ತಿಯನ್ನು ಪಡೆದುಕೊಳ್ಳಲಿದ್ದಾರೆ. ಈ ರಾಶಿಯವರಿಗೆ ಆತ್ಮವಿಶ್ವಾಸ ಅನ್ನುವುದು ಎಲ್ಲದರ ಮೂಲವಾಗಿದ್ದು ಇದು ದೇವರು ಕೊಟ್ಟಂತಹ ಅತ್ಯಂತ ವರವಾಗಿದೆ. ಈ ತಿಂಗಳಲ್ಲಿ ವೃಷಭ ರಾಶಿಯವರು ಮಾಡಿದಂತಹ ಶ್ರಮ ನಿರರ್ಥಕವಾಗುವುದಿಲ್ಲ. ದೇವರು ಅವರಿಗೆ ಶ್ರಮದ ತಕ್ಷಣದ ಹಾಗೂ ದೀರ್ಘಕಾಲಿಕ ಕಾಲವನ್ನು ನೀಡುತ್ತಾರೆ. ಅವರು ಇಡಬಹುದಾದಂತಹ ಪ್ರಯತ್ನಗಳಿಗೆ ಅನುಗುಣವಾಗಿ ಕಾಲ ಸಿಗುತ್ತದೆ. ಎಲ್ಲ ರೀತಿಯ ಕೃಷಿ, ವ್ಯಾಪಾರ, ಉದ್ಯೋಗ, ಕಲೆ ಇತ್ಯಾದಿಗಳಿಗೆ ಕ್ಷೇತ್ರಗಳಲ್ಲಿ ವಿಶೇಷವಾದ ಶ್ರಮದ ಸಾಧ್ಯತೆಗಳು ದೊರಕಲಿದ್ದು, ವೃಷಭ ರಾಶಿಯವರು ಈ ತಿಂಗಳಲ್ಲಿ ಎಂತಹ ಒಂದು ದುಸ್ಥಿತಿಯಲ್ಲಿದ್ದರೂ ಕೂಡ ಎದುರಿಸುವಂತಹ ಶಕ್ತಿಯ ವರವನ್ನು ಪಡೆದುಕೊಳ್ಳುತ್ತಾರೆ. ಅತಿಯಾದ ಆತಂಕದಿಂದ ದೂರವಿದ್ದು ಶತ್ರುಗಳನ್ನು ಮಣಿಸುವಂತಹ ಶಕ್ತಿ ಇವರಲ್ಲಿ ಬೆಳೆಯುತ್ತಾ ಹೋಗುತ್ತೆ. ಧೈರ್ಯದಿಂದ, ತಾಳ್ಮೆಯಿಂದ ಹಾಗೂ ಶಿಸ್ತಿನಿಂದ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ದೇವರಿಂದ ಉಗ್ರ ರೂಪದಲ್ಲಿ ಹರಿದು ಬರುತ್ತದೆ. ಈ ಒಂದು ವಿಶೇಷವಾಗಿ ಆರ್ಥಿಕ ಸ್ಥಿತಿ ಸುಧಾರಣೆ ಕಂಡು ಬರುವಂತಹ ಸಂಭವ ಇದೆ. ದೇವರು ವೃಷಭ ರಾಶಿಯವರಿಗೆ ಹಣದ ಭಾಗ್ಯವನ್ನ ನೀಡುತ್ತಿದ್ದಾರೆ. ಹಳೆಯ ಬಾಕಿ, ಹಳೆಯ ಸಾಲಗಳು ಎಲ್ಲವೂ ಕೂಡ ದೂರವಾಗಲಿದ್ದು ಹೊಸ ಆರ್ಥಿಕ ಒಪ್ಪಂದಗಳು ಲಾಭದಾಯಕವಾಗಬಹುದು. ಹಣ ಬಂದೇ ಬರುತ್ತದೆ ಮತ್ತು ಹಣ ಮುಖ್ಯವಾಗಿ ಹಣದ ವ್ಯವಸ್ಥೆ ಇರುವಂತಹ ಜೀವನವನ್ನು ಸುಲಭಗೊಳಿಸಿಕೊಳ್ಳಬಹುದು ಎಂಬುದನ್ನು ದೇವರು ಆಶ್ರಯಗೊಳಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಅಷ್ಟೇ ಅಲ್ಲದೆ ದೇವರು ಈ ಒಂದು ತಿಂಗಳಲ್ಲಿ ಕುಟುಂಬದಲ್ಲಿ ಶಾಂತಿ, ಬಾಂಧವ್ಯ ಮತ್ತು ಪರಸ್ಪರ ಸಹಕಾರ ಹೆಚ್ಚಿಸುವಂತೆ ಮಾಡುತ್ತಾರೆ. ಒಟ್ಟಾಗಿಯಾಗಿ ಈ ಒಂದು ಕಾಲ ಕಳೆಯುವಂತಹ ವಿಶೇಷವಾದ ಸಂದರ್ಭ ಕ್ಷಣಗಳನ್ನು ಒದಗಿಸಿಕೊಡುವುದರಿಂದ ಹೆಚ್ಚಾಗಿ ಈ ರಾಶಿಯವರಿಗೆ ಗೊಂದಲಗಳು ದೂರವಾಗುತ್ತದೆ. ನಗುಮುಖದ ಹಿಂದಿರುವಂತಹ ವಾತಾವರಣ, ಮನೆಯಲ್ಲಿರುವಂತಹ ಮಕ್ಕಳ ಅಧ್ಯಯನ, ಹಿರಿಯ ಆರೋಗ್ಯ, ಪತ್ನಿ ಅಥವಾ ಪತಿಯೊಂದಿಗೆ ಬಾಂಧವ್ಯದಿಂದ ಸಂತೋಷ ಹೆಚ್ಚಾಗಲಿದ್ದು, ಈ ತಿಂಗಳು ವೃಷಭ ರಾಶಿಯವರು ಹಿರಿಯರ ಆಶೀರ್ವಾದ ಪಡೆಯುವ ಸಮಯ ಬಂದಿದೆ. ತಾಯಿ, ತಂದೆ, ಗುರುಗಳು, ಹಿರಿಯ ಬಂಧುಗಳು ಎಲ್ಲರ ಆಶೀರ್ವಾದವು ಅವರ ಜೀವನದ ದಿಕ್ಕು ತೋರಿಸುವ ದೀಪಗಳಾಗಿರುತ್ತದೆ. ಈ ಒಂದು ವರದ ಪ್ರಭಾವದಿಂದ ಅವರ ಮಾತುಗಳಲ್ಲಿ ಮಾಧುರ್ಯ ಇರುತ್ತದೆ, ಗೌರವ ಮತ್ತು ಮನಸ್ಸಿನಲ್ಲಿ ಶಾಂತಿ ಮೂಡುತ್ತದೆ. ದೈಹಿಕ ಶಕ್ತಿಯೊಂದಿಗೆ ಮಾನಸಿಕ ಶಕ್ತಿ ಕೂಡ ಇವರು ಹೊಂದಲಿದ್ದಾರೆ. ಕೆಲವೊಂದು ತಿಂಗಳುಗಳಲ್ಲಿ ನಿಶಕ್ತಿ, ಆಸಕ್ತಿಹೀನತೆ ಅನುಭವವಾಗಿರಬಹುದು. ಆದರೆ ಇನ್ನು ಮುಂದೆ ಯೋಚಿಸಬೇಡಿ. ಈ ಆಗಸ್ಟ್ ತಿಂಗಳಲ್ಲಿ ದೇವರು ಶಕ್ತಿಯ ಆಜ್ಞೆಯೊಂದಿಗೆ ಇವ ಇದರೊಳಗೆ ಉತ್ಸಾಹ ತುಂಬುವಂತಹ ವರವನ್ನು ನೀಡುತ್ತಾರೆ. ಯೋಗ, ಪ್ರಾಣಾಯಾಮ, ಉಪವಾಸ, ಧ್ಯಾನ ಇತ್ಯಾದಿ ಮಾರ್ಗಗಳಲ್ಲಿ ಕೂಡ ಹೆಚ್ಚು ಯಶಸ್ಸು ಸಿಗುತ್ತದೆ. ವೃಷಭ ರಾಶಿಯವರು ಈ ತಿಂಗಳಲ್ಲಿ ನಂಬಲಿಕ್ಕೆ ಆಗದೇ ಇರುವಂತಹ ಯೋಗ, ಸ್ನೇಹಿತರು ಗಳಿಸುವ ಭಾಗ್ಯವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವು ಹೊಸ ಮಿತ್ರರು ಜೀವನದ ದಿಕ್ಕು ಬದಲಾಯಿಸುವಂತಹ ಪ್ರಭಾವ ಬೀರುತ್ತಾರೆ. ಹಳೆಯ ಸ್ನೇಹಿತರು ಸಹಾಯ ಮಾಡುವಂತಹ ಸಂದರ್ಭಗಳು ಹುಟ್ಟಿಕೊಳ್ಳಬಹುದು. ಈ ಒಂದು ವರದಿಂದ ಸಮಾಜದಲ್ಲಿ ಮಾನ್ಯತೆ, ಒಳ್ಳೆಯ ಹೆಸರು ಸಿಗುವ ಸಾಧ್ಯತೆ ಇದ್ದು, ದೇವರು ವೃಷಭ ರಾಶಿಯವರಿಗೆ ಕಲಾಶಕ್ತಿಯನ್ನ ವರವಾಗಿ ನೀಡಿರುತ್ತಾರೆ. ವೃಷಭ ರಾಶಿಯವರಿಗೆ ಹಾಡು, ನೃತ್ಯ, ಕಲಾಶಕ್ತಿಯ ವರವನ್ನಾಗಿ ನೀಡಿರುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಚಿತ್ತ, ಹಸ್ತಕಲಾ, ನಾಟಕ, ವಿನ್ಯಾಸ ಇತ್ಯಾದಿ ಕ್ಷೇತ್ರದಲ್ಲಿ ಇವರ ಪ್ರತಿಭೆ ಮೆರೆಯಬಹುದು. ಅವರು ಮಾಡುವ ಸೃಜನಶೀಲ ಕೃತಿಗಳಿಗೆ ಮೆಚ್ಚುಗೆ ಹಾಗೂ ಪ್ರಶಂಸೆ ಸಿಗುತ್ತಾ ಹೋಗುತ್ತೆ. ಅನಿರೀಕ್ಷಿತವಾಗಿ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರು ಆರೋಗ್ಯದಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣಬಹುದು. ಈ ಹಿಂದೆ ಇದ್ದ ಕುಗ್ಗುವ ಶಕ್ತಿ, ಜ್ವರ, ಶ್ವಾಸಕೋಶ ಸಂಬಂಧಿತ ಸಮಸ್ಯೆಗಳು ಶಮನವಾಗುತ್ತವೆ. ಎಲ್ಲ ರೀತಿಯ ಸಮಸ್ಯೆಗಳು ಬದಲಾಗಿ ಹವಾಮಾನಕ್ಕೂ ಇರುವಂತಹ ಸರಿ ಹೋಗುವಂತಹ ಆರೋಗ್ಯ ಕಾಪಾಡುವಂತೆ, ಸುಧಾರಿಸುವಂತೆ ಈ ಒಂದು ಸಂದರ್ಭದಲ್ಲಿ ದೇವರ ಕೃಪೆಯಿಂದ ಔಷಧ ಬೇರೆಯಾಗದೆ ಮನಃಶಕ್ತಿ, ನೈತಿಕ ಶ್ರದ್ಧೆಯಿಂದ ಗುಣಮುಖತೆಯ ವರವನ್ನು ಪಡೆದುಕೊಳ್ಳುತ್ತಾರೆ. ವೃಷಭ ರಾಶಿಯವರು ತಮ್ಮ ನಂಬಿಕೆಯ ಕಡೆ ಹೆಜ್ಜೆ ಆಸಕ್ತಿ ತೋರಿಸುವುದರಿಂದ ದೇವರ ಮೇಲಿನ ಶ್ರದ್ಧೆ, ಭಕ್ತಿ, ಜಪ, ತಪ, ಧ್ಯಾನ, ಪೂಜೆ ಇತ್ಯಾದಿಗಳಲ್ಲಿ ಮನಸ್ಸು ತೊಡಗುತ್ತದೆ. ಈ ಧಾರ್ಮಿಕ ಶಕ್ತಿ ಅವರ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಶುದ್ಧತೆಯನ್ನು ನೀಡುತ್ತದೆ. ಈ ಒಂದು ದೇವರ ಅನುಗ್ರಹದಿಂದ ಧರ್ಮಪರತೆ ಅವರಿಗೆ ಅನುಕೂಲ ಪರವನ್ನು ನೀಡುತ್ತದೆ. ವೃಷಭ ರಾಶಿಯವರ ಎದುರಾಳಿ ಶಕ್ತಿಗಳು ಈ ತಿಂಗಳಲ್ಲಿ ಕುಗ್ಗುತ್ತವೆ. ದೇವರು ಅವರಿಗೆ ಶತ್ರುಗಳ ಸುಳ್ಳು ಆರೋಪ, ಹಿಂದಿನಿಂದ ಪ್ರಹಾರವಾಗುತ್ತಿರುವ ವಿರುದ್ಧ ರಕ್ಷಣೆಯ ವರವನ್ನು ನೀಡುತ್ತಾರೆ. ನ್ಯಾಯವಾದವು ಅವರ ಕಡೆಗೆ ಪರವಾಗಿ ನಿಲ್ಲುತ್ತದೆ. ಅವರು ನಡೆಸುವ ಸತ್ಯವು ಶಕ್ತಿಯಾಗುತ್ತದೆ. ಈ ಕಾರಣದಿಂದ ದುಷ್ಟಶಕ್ತಿಗಳು ದೂರಲ ದೂರವಾಗಲಿದ್ದು, ಈ ತಿಂಗಳಲ್ಲಿ ದೇವರು ವೃಷಭ ರಾಶಿಯವರಿಗೆ ಜ್ಞಾನವನ್ನು ವರವಾಗಿ ನೀಡುತ್ತಾರೆ. ಓದು, ಅಧ್ಯಯನ, ಪರಿಶೀಲನೆ, ಸಂಶೋಧನೆ, ಗುರುಗಳ ಉಪದೇಶ ಎಲ್ಲವೂ ಫಲಕಾರಿಯಾಗುತ್ತದೆ. ವಿದ್ಯಾರ್ಥಿಗಳಿಗೆ ಮತ್ತು ಅಧ್ಯಾಪಕರಿಗೆ ಈ ಒಂದು ವರ ಅತ್ಯದ್ಭುತವಾಗಿ ಮಹತ್ವವಾಗಿರುತ್ತದೆ. ಬುದ್ಧಿವಂತಿಕೆಯ ಬೆಳಕು ಎಲ್ಲ ಕಾರ್ಯದಲ್ಲೂ ಕೂಡ ಮಾರ್ಗದರ್ಶನ ಮಾಡುತ್ತೆ. ಈ ಒಂದು ತಿಂಗಳಲ್ಲಿ ಅವರು ತಾಳ್ಮೆಯಿಂದ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ.
ಹಿಂದಿನ ಸಂಶಯಗಳು ದೂರವಾಗಲಿದ್ದು, ಈ ಒಂದು ಸಂದರ್ಭದಲ್ಲಿ ಜಟಿಲ ವಿಷಯಗಳಲ್ಲಿ ಕೂಡ ಸರಳ ಪರಿಹಾರ ಕಂಡುಬರುತ್ತದೆ. ಈ ಒಂದು ವರದಿಂದ ವೃತ್ತಿ ವ್ಯವಹಾರದಲ್ಲಿ ಕುಟುಂಬ ಭವಿಷ್ಯ ಯೋಜನೆಗಳಿಗೆ ಸ್ಪಷ್ಟತೆ ಮೂಡುತ್ತದೆ. ವೃಷಭ ರಾಶಿಯವರಿಗೆ ದೇವರು ಈ ತಿಂಗಳಲ್ಲಿ ಸಾಂಸಾರಿಕ ಜೀವನದಲ್ಲಿ ಸಮತೋಲನ ವರವನ್ನು ಕೊಡ್ತಾರೆ. ಪತಿಯು ಅಥವಾ ಪತ್ನಿಯೊಂದಿಗೆ ಮೌಖಿಕ ಗಲಾಟೆ ಕಡಿಮೆ, ಭಾವನಾತ್ಮಕ ಬೆಸುಗೆ ಹೆಚ್ಚು, ಮಕ್ಕಳೊಂದಿಗೆ ಸಂಬಂಧ ಸುಧಾರಣೆ, ಹಿರಿಯರೊಂದಿಗೆ ಮತ್ತು ಗೌರವದ ದಾರಿಯಲ್ಲಿ ಮುಂದುವರಿಯುವಂತಹ ಶಕ್ತಿ. ಈ ಒಂದು ವರದಿಂದಾಗಿ ಮನೆಯ ವಾತಾವರಣ ಶುದ್ಧವಾಗುತ್ತದೆ. ಈ ತಿಂಗಳಲ್ಲಿ ವೃಷಭ ರಾಶಿಯವರು ಮಧ್ಯದಲ್ಲಿ ಕೈಬಿಟ್ಟು ಬಿಡುವ ಸ್ವಭಾವವನ್ನು ತ್ಯಜಿಸುತ್ತಾರೆ. ದೇವರು ಅವರಿಗೆ ಪ್ರಯತ್ನದಲ್ಲಿ ನಿಲುಕದ ಸ್ಥಿರತೆಯನ್ನು ವರವಾಗಿ ನೀಡಲಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಯಾವುದನ್ನೇ ಒಂದು ಪ್ರಾರಂಭಿಸಿದರೂ ಕೂಡ ಅಂತ್ಯದವರೆಗೆ ಪ್ರಾಮಾಣಿಕವಾಗಿ ಮುನ್ನಡೆದ ತೃಪ್ತಿಯ ಭಾವನೆ ಉಂಟಾಗುತ್ತದೆ. ಈ ನಿರಂತರ ಪ್ರಯತ್ನ ಅವರ ಯಶಸ್ಸಿಗೆ ಬಿರುಸು ನೀಡುತ್ತೆ. ವೃಷಭ ರಾಶಿಯವರು ಈ ತಿಂಗಳಲ್ಲಿ ಹೇಗೆ ಮಾಡಿದರೆ ಮುಂದೆ ಹೇಗೆ ಕಳಿಸುತ್ತದೆ ಎಂಬ ವಿಚಾರ ಸ್ಪಷ್ಟ ದೃಷ್ಟಿಯ ಕೂಡ ದೊರೆಯುತ್ತದೆ. ಈ ಒಂದು ಸಂದರ್ಭದಲ್ಲಿ ಇವರಿಗೆ ದಾರಿಗೆ ಬಾರದಂತೆ ತಮ್ಮ ದೃಷ್ಟಿಕೋನ ಬದಲಾಯಿಸಿಕೊಳ್ಳುವಂತಹ ಸಣ್ಣ ಲಾಭದ ಬದಲು ದೀರ್ಘಕಾಲದ ಲಾಭವನ್ನು ಹರಸುವ ಶಕ್ತಿ ಇವರಿಗೆ ಸಿಗ್ತಾ ಹೋಗುತ್ತೆ. ಇದು ಒಬ್ಬ ಜ್ಞಾನದ ಗುರುತು. ಈ ತಿಂಗಳಲ್ಲಿ ಮಾತಿನಲ್ಲಿನ ನುಡಿಮುತ್ತುಗಳನ್ನು ಮಾಡುವಂತಹ ಶಕ್ತಿ ವೃಷಭ ರಾಶಿಯವರಿಗೆ ದೊರೆಯಲಿದ್ದು, ತಕ್ಕ ಸ್ಥಳದಲ್ಲಿ ತಕ್ಕ ಮಾತನ್ನು ಹೇಳುವ ಜಾಣ್ಮೆ, ಯಾರಿಗೂ ನೋವು ತರುವುದಿಲ್ಲ, ನಿರ್ಧಾರಗಳನ್ನು ತಿಳಿಸುವ ಶಕ್ತಿ, ಸಂಘರ್ಷವನ್ನು ಸಮನ ಮಾಡುವಂತಹ ಶಕ್ತಿಯು ದೇವರಿಂದ ವರವಾಗಿ ಸಿಗುತ್ತದೆ. ಈ ವರದಿಂದ ಬಂಧುಗಳು, ಸ್ನೇಹಿತರು, ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧ ಬೆಳೆದು ಬರುತ್ತೆ. ಈ ತಿಂಗಳಲ್ಲಿ ಮನಸ್ಸು ಹಿತವಾಗಿರುತ್ತದೆ. ಹಿಂದೆಲ್ಲ ಒಂದಲ್ಲ ಆತಂಕ, ಗೊಂದಲ, ಅಶಾಂತಿ ತೀವ್ರವಾಗಿದ್ದರೆ ಈಗ ದೇವರ ಕೃಪೆಯಿಂದ ಶಾಂತಿಯ ಶಕ್ತಿ ಹರಳುತ್ತದೆ. ನಿದ್ರೆ ಸುಖವಾಗಿರುತ್ತದೆ, ಕೋಪ ಕಡಿಮೆಯಾಗುತ್ತದೆ, ಕ್ಷಮೆಯ ಮನೋಭಾವ ಅದ್ಭುತವಾಗುತ್ತದೆ. ಇದು ಜೀವನದ ಬಹುಮುಖ್ಯವಾದ ವರಗಳಲ್ಲಿ ಒಂದಾಗಿದೆ. ಈ ತಿಂಗಳಲ್ಲಿ ಏನನ್ನಾದರೂ ಹೊಸದಾಗಿ ಕಲಿಯಲು ಅಥವಾ ಹೊಸ ಕೆಲಸವನ್ನು ಪ್ರಾರಂಭಿಸಲು ದೇವರು ಪ್ರೇರೇಪಣೆಯನ್ನು ಕೊಡ್ತಿದ್ದಾರೆ. ಈ ವರದಿಂದ ಹೊಸ ಯೋಜನೆಗಳು ಹುಟ್ಟುಕೊಳ್ಳುತ್ತವೆ. ಕೆಲವರಿಗೆ ಹೊಸ ಪಾಠವನ್ನು ಕಲಿಯುವಂತಹ ಅವಕಾಶ, ಇನ್ನು ಹೊಸ ಕೌಶಲ್ಯ ಅಭ್ಯಾಸ ಮಾಡ್ತೀರಾ. ಈ ಪ್ರೇರೇಪಣೆಯ ಜೀವನದಲ್ಲಿ ಬೆಳೆಯುವ ಹಾದಿಗೆ ಪಾದಾರ್ಪಣೆ ಮಾಡ್ತೀರಾ. ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ದೇವರು ಹೊಸ ದಾರಿಗೆ ಪ್ರವೇಶಿಸುವ ಅವಕಾಶವನ್ನ ನೀಡ್ತಾ ಇದ್ದಾರೆ. ಇದು ಹೊಸ ಕೆಲಸ, ಉದ್ಯಮೆ, ಹೊಸ ವಿದ್ಯಾಭ್ಯಾಸ ಅಥವಾ ಹೊಸ ಸಂಬಂಧಿಕರಾಗಿರಬಹುದು. ಹಿಂದಿನ ದಿನ ಜೀವನದ ಚಕ್ರವ್ಯೂಹದಿಂದ ಹೊರಬಂದು ನವೀನ ದಿಕ್ಕಿನಲ್ಲಿ ಹೆಜ್ಜೆ ಹಾಕುವಂತಹ ಶಕ್ತಿ ಈ ಒಂದು ವರದಿಂದ ಉಂಟಾಗುತ್ತೆ. ಈ ಒಂದು ತಿಂಗಳಲ್ಲಿ ಇವರ ಮನಸ್ಸಿನಲ್ಲಿ ಸಕಾರಾತ್ಮಕ ಭಾವನೆಗಳಿಂದ ಸಕಾರಾತ್ಮಕ ಚಿಂತನೆ ಹೆಚ್ಚು ಪ್ರಬಲವಾಗಿ ಮೆರೆಯುತ್ತದೆ ಎಂದು ಹೇಳಬಹುದು. ದೇವರು ಈ ವರದ ಮೂಲಕ ಇವರನ್ನ ಶುದ್ಧ ಮನಸ್ಸು ಮತ್ತು ದೀಪದಂತೆ ಬೆಳಗುವ ಚಿಂತನೆಗಳಿಂದ ಕಂಗೊಳಿಸುತ್ತಾರೆ. ಹೀಗೆ ಚಿಂತನಾ ಶಕ್ತಿಯು ಬೆಳವಣಿಗೆಗೆ, ನಡವಳಿಕೆಗೆ, ನೆರವೇರಿಸುವಂತಹ ಸಾಮರ್ಥ್ಯಕ್ಕೆ ಹಾಗೂ ಗುರಿಗಳ ಸಾಧನೆಗೆ ಸಹಕಾರಿ ಮಾಡುತ್ತೆ. ಈ ತಿಂಗಳಲ್ಲಿ ವೃಷಭ ರಾಶಿಯವರು ಅನೇಕ ಬಾಧೆಗಳನ್ನು, ಬಂಧನಗಳನ್ನು ತೊರೆ ತೊರೆದು ಭಾಸವಾಗುತ್ತಾರೆ. ಹಳೆಯ ನೋವುಗಳನ್ನು, ಸೋಲುಗಳನ್ನು, ನೆನಪುಗಳು, ಅವಮಾನಗಳು, ಎಲ್ಲ ರೀತಿಯ ಶಾರೀರಿಕ ಮಾನಸಿಕ ನೋವುಗಳಿಂದ ಹಲವಾರು ಘಟನೆಗಳಿಂದ ಮುಕ್ತರಾಗಿ ದೇವರು ಇವರಿಗೆ ವಿಶೇಷವಾಗಿ ಶಕ್ತಿ, ಚೈತನ್ಯ ಹಾಗೂ ಜೀವನದ ಚಿಲುಮೆಯನ್ನು ನೀಡ್ತಿದ್ದಾರೆ. ಇವರು ಪರಿಶುದ್ಧವಾಗಿ ಮನಸ್ಸಿನಲ್ಲಿ ಪೂರ್ತಿಯಾಗಿ ಎಲ್ಲ ರೀತಿಯ ಕೆಲಸ ಕಾರ್ಯಕ್ಕೂ ಕೂಡ ತಮ್ಮ ತಾವು ತೊಡಗಿಸಿಕೊಳ್ಳುತ್ತಾರೆ. ಇವರ ಕನಸುಗಳ ಕಡೆಗೆ ನಡಿಗೆ ಇಡುತ್ತದೆ. ದೇವರು ಅವರ ಕನಸುಗಳನ್ನು ಅಸಾಧ್ಯವಾಗಿದ್ದರೂ ಕೂಡ ಸಾಧ್ಯ ಎಂದು ಭಾಸ ಮಾಡುವಂತಹ ಕೆಲವೊಂದಿಷ್ಟು ಉದ್ದೇಶಗಳತ್ತ ಮುನ್ನಡೆಸುತ್ತಾರೆ. ಈ ಒಂದು ವಿಶೇಷವಾದ ತಿಂಗಳಲ್ಲಿ ನಿಮಗೆ ಎಲ್ಲ ರೀತಿಯ ಸಾಧ್ಯತೆ, ಅಷ್ಟಮ ಶಕ್ತಿ, ಸಮಯದ ಅನುಕೂಲತೆ ಎಂಬ ಮಹತ್ವಪೂರ್ಣ ವರ ಕೂಡ ಸಿಗುತ್ತೆ. ಈ ಒಂದು ವೃಷಭ ರಾಶಿಯವರು ಎಲ್ಲ ರೀತಿಯ ಅದೃಷ್ಟವನ್ನು ಪಡೆದುಕೊಂಡು ಪ್ರಯತ್ನಗಳಿಗೆ ಸಮಯದಲ್ಲಿ ಸರಿಯಾದ ಒಂದು ಫಲವನ್ನು ಪಡ್ಕೊಳ್ತಾರೆ. ಇನ್ನು ಕಾಲ ಕಳೆದ ಹಾಗೆ ವಿಳಂಬವಾಗಿ ಹೋಗಿದ್ದ ಕೆಲಸಗಳು ಕೂಡ ಈ ತಿಂಗಳಲ್ಲಿ ಮುಗಿಯುವ ಸಾಧ್ಯತೆ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ವರದಿಂದ ಇಡೀ ಬದುಕು ಬದಲಾಗಬಹುದು. ಈ ತಿಂಗಳು ವೃಷಭ ರಾಶಿಯವರಿಗೆ ಜೀವನದ ಪ್ರತಿಯೊಂದು ಕ್ಷಣವನ್ನು ನಿರಾಳವಾಗಿ ಅನುಭವಿಸುವಂತಹ ಶಕ್ತಿ ದೊರೆಯುತ್ತಾ ಹೋಗುತ್ತೆ. ದೇವರು ಅವರು ಅನುಭವಿಸುತ್ತಿದ್ದಂತಹ ಸಮಸ್ಯೆಗಳನ್ನು ಸಣ್ಣದಾಗಿ ಭಾಸವಾಗುವಂತೆ ಮಾಡ್ತಾರೆ. ಇದು ಅವರ ಮನಸ್ಸಿಗೆ ಹೊಸ ಆತ್ಮಸ್ಥೈರ್ಯವನ್ನು ನೀಡುತ್ತೆ. ಹೀಗೆ ಕರಾಳ ಜೀವನವು ಆರೋಗ್ಯದ ಅಸಹಜ ಭಾಗವಾಗಿರುತ್ತೆ. ದೇವರು ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಸಂಕಟಗಳನ್ನು ಎದುರಿಸುವಂತಹ ಶಕ್ತಿಯ ಪರವಾಗಿ ನಿಲ್ಲುತ್ತಾರೆ. ಕಷ್ಟಗಳನ್ನು ಸಹನೆ ಮಾಡುವ ಸಾಮರ್ಥ್ಯ, ನೋವನ್ನು ನಗೆಯ ರೂಪದಲ್ಲಿ ತಿರುಗಿಸಬಲ್ಲ ಶಕ್ತಿ, ದುಃಖದಲ್ಲಿ ಧೈರ್ಯದಿಂದ ನಿಂತು ಮುಂದಿನ ಹಾದಿಯನ್ನು ನೋಡಬಲ್ಲ ದೃಷ್ಟಿ ಈ ವರದಿಂದ ಉಂಟಾಗುತ್ತದೆ. ಇದು ಅವರೊಳಗಿನ ಅಡಗಿದ ಶಕ್ತಿ ಉದಯವಾಗುವಂತೆ ಮಾಡುತ್ತೆ. ಈ ತಿಂಗಳಲ್ಲಿ ತಮ್ಮ ಜೀವನದಲ್ಲಿ ಈಗಾಗಲೇ ಪಡೆದಿರುವ ಆಶೀರ್ವಾದಗಳ ಕುರಿತು ಅರಿವು ಹೊಂದಿರ್ತಾರೆ. ಇದು ಆ ದೇವರು ನೀಡುತ್ತಿರುವಂತಹ ಅತ್ಯಂತ ವಿಶಿಷ್ಟವಾದ ವರವಾಗಿದ್ದು, ಇದು ಅವರ ಆತ್ಮತೃಪ್ತಿಗೆ ಸರಿ ಹೋಗುವಂತಹ ದಾರಿಯಾಗಿದೆ. ತಮ್ಮ ಜೀವನವನ್ನು ಕೃತಜ್ಞತೆಯಿಂದ ನೋಡಿ ದೇವರ ಉಪಕಾರವನ್ನು ಗುರುತಿಸಿ. ಈ ತಿಂಗಳಲ್ಲಿ ಅವರು ತಮ್ಮ ಮಾತಿನಲ್ಲಿ, ನಡತೆಯಲ್ಲಿ, ಸಂಬಂಧದಲ್ಲಿ, ವಿಶ್ವಾಸದಲ್ಲಿ ವ್ಯಕ್ತಿಗಳಾಗಿರುತ್ತಾರೆ. ಇವರ ಮಾತು, ಕ್ರಮ, ನಡವಳಿಕೆ ನಂಬಬಲ್ಲ ಸ್ಥಿತಿಗೆ ಬರ್ತಾರೆ. ದೇವರು ಇವರಿಗೆ ವಿಶೇಷವಾದ ಶಕ್ತಿಯ ಮೂಲಕ ಜೀವನದ ದೈವಿಕ ಅಂಶವನ್ನು ತಿಳಿಸಿಕೊಡ್ತಾರೆ. ಈ ಒಂದು ವಿಶೇಷವಾದ ಅದ್ಭುತವಾದ ಇವರ ಜೀವನ ಪಾಠದಿಂದ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ಅದ್ಭುತವಾದ ಶಕ್ತಿಯನ್ನು ಪಡೆದುಕೊಂಡು ಹೊಸ ವ್ಯಕ್ತಿಯಾಗಿ ಬದಲಾವಣೆಯನ್ನು ಕಂಡುಕೊಳ್ತಾರೆ. ವೃಷಭ ರಾಶಿಯವರು ಇಲ್ಲಿಯವರೆಗೂ ಪಟ್ಟಂತಹ ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಳ್ಳುವಂತಹ ಸಮಯ ಇದಾಗಿದ್ದು, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.